Hello aspirants, welcome to my YouTube channel. ಇವತ್ತಿನ ಈ ಕಾಲ ವಿಡಿಯೋದಲ್ಲಿ ನಾವು ಬಾದಾಮಿ ಚಾಲುಕ್ಯರ ಬಗ್ಗೆ ತೆಗೆ ನೋಡ್ತಾ ಹೋಗೋಣ. ಕೊನೆಯವರೆಗೂ ವಿಡಿಯೋ ನೋಡಿ, ಆದಷ್ಟು ವಿಡಿಯೋ ಜೊತೆಗೆ ನೋಟ್ಸ್ ಮಾಡ್ತಾ ಇರಿ. ನೋಟ್ಸ್ ಇರು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನೇ ಮಾತ್ರ ಇಲ್ಲಿ ಕವರ್ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕವರ್ ಮಾಡೋ ಪ್ರಯತ್ನ ಪಟ್ಟಿದ್ದೀನಿ. ಒಂದು ಸ್ಮಾಲ್ ವಿಡಿಯೋದಲ್ಲೇ ನೀವು ಬಹಳಷ್ಟು ಇನ್ಫಾರ್ಮೇಷನನ್ನು, ಅಂದರೆ ಎಕ್ಸಾಮ್ ಪರ್ಪಸ್ ಎಷ್ಟು ಬೇಕೋ ಅಷ್ಟು ಇನ್ಫಾರ್ಮೇಷನನ್ನು ಮಾತ್ರ ಕಂ ಕಂಪ್ಲೀಟ್ ನೋಟ್ಸ್ ಮಾಡಿದ್ದೀನಿ. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು we start the class. Badami ಚಾಲುಕ್ಯರು ಅಂತಂದು ಹೇಳಿದ್ರೆ ಇವರು ಆರರಿಂದ ಎಂಟನೇ ಶತಮಾನದ ಮಧ್ಯದಲ್ಲಿ ಬಂದು ಆಳ್ವಿಕೆ ಮಾಡಿದಂತಹ ಕರ್ನಾ ಕರ್ನಾಟಕದ ಕನ್ನಡ ಮನೆತನ ಇದು. ಮಹಾನ್ ಶಕ್ತಿಶಾಲಿ ರಾಜರುಗಳನ್ನ ಹೊಂದಿರುವಂಥ ಸಾಮ್ರಾಜ್ಯ ಅಂತಂದು ಹೇಳಿದ್ರೆ ಬಾದಾಮಿ ಚಾಲುಕ್ಯರು. ಇವರು ಕರ್ನಾಟಕದಲ್ಲಿ ಸಾರ್ವಭೌಮ ಅಧಿಕಾರವನ್ನ ಸ್ಥಾಪಿಸಿ ಸುಮಾರು ಎರಡು ಶತಮಾನಗಳ ಕಾಲ ಆಳ್ವಿಕೆಯನ್ನ ಮಾಡ್ತಾರೆ. ಅಪಾರ ವೈಭವದಿಂದ ರಾಜ್ಯಭಾರವನ್ನ ಮಾಡ್ತಾರೆ. ಪ್ರಮುಖ ಪಾತ್ರ ವಹಿಸಿದ್ದಂತಹ, ಭಾರತದ ಇತಿಹಾಸದಲ್ಲೇ ಪ್ರಮುಖ ಪಾತ್ರ ವಹಿಸಿದಂತಹ ಒಂದು ಸಾಮ್ರಾಜ್ಯ ಅಂತಂದು ಹೇಳಿದ್ರೆ ಬಾದಾಮಿ ಚಾಲುಕ್ಯರು. ಇವರ ಮೂಲ ಯಾವುದು ಅಂತಂದು ಹೇಳಿದ್ರೆ ಕನ್ನಡ ಮೂಲ ಸಿದ್ಧಾಂತವನ್ನ ಇವರು ಹೊಂದಿದ್ರು. ಅಂದ್ರೆ ಅವರ ಕೆಲವೊಂದು ಹೆಚ್ಚು ಶಬ್ದಗಳು ಕನ್ನಡ ಮೂಲದಿಂದ, ಕನ್ನಡದ ಶಬ್ದಗಳನ್ನೇ ಇವರ ಶಾಸನಗಳಲ್ಲಿ ಅಥವಾ ಗ್ರಂಥಗಳಲ್ಲಿ ನೋಡಿರೋದ್ರಿಂದ ಇವರನ್ನ ಕನ್ನಡ ಮೂಲದ ಸಿದ್ಧಾಂತದವರು, ಕನ್ನಡ ಮೂಲದವರು ಅಂತಂದೇಳಿ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಕೆಲವೊಬ್ಬರ ಅಭಿಪ್ರಾಯದ ಪ್ರಕಾರ ಇವರು ಟರ್ಕಿ ಅಥವಾ ಇರಾನ್ ದೇಶದವರು ಅಂತ ಕೂಡ ಹೇಳಲಾಗುತ್ತೆ. ಬಟ್ ನಾವು ನಮ್ಮ ಶಾಸನಗಳಲ್ಲಿ ನೋಡಿರುವಂಗೆ ಇವರು ಕನ್ನಡ ಮೂಲದವರು ಅಂತಂದೇಳಿ ಒಪ್ಕೊಳ್ಳಲಾಗಿದೆ. ಇವರ ಸೈನ್ಯದ ಹೆಸರು ಏನಾಗಿತ್ತು ಅಂತಂದು ಹೇಳಿದ್ರೆ ಕರ್ನಾಟ ಬಲ ಅನ್ನುವಂತಹ ಹೆಸರನ್ನ ಇವರ ಸೈನ್ಯದ ಹೆಸರು ಹೊಂದಿತ್ತು. ಇವರು ಕನ್ನಡ ಮೂಲದವರು ಅಂತಂದು ಹೇಳುವಂಥ ಶಬ್ದಗಳು ಅಂತಂದು ಹೇಳಿದ್ರೆ ಅರಸ, ಪ್ರಿಯಗೊಳ್ಳಂ ಅನ್ನುವಂಥ ಶಬ್ದಗಳು ಇವರ ಶಾಸನಗಳಲ್ಲಿ ದೊರೆತಿರೋದ್ರಿಂದ ಇವರು ಕನ್ನಡ ಮೂಲದವರು ಅಂತಂದೇಳಿ ಹೇಳಲಾಗುತ್ತೆ. ಇವರು ತಮ್ಮನ್ನ ಮಾನವ್ಯ ಗೋತ್ರದ ಗೋತ್ರದ ಹಾರತಿ ಪುತ್ರರು ಅಂತಂದೇಳಿ ಕರೆಸ್ ಕರೆದುಕೊಂಡ್ರು. ಮಾನವ್ಯ ಗೋತ್ರದ ಹಾರತಿ ಪುತ್ರರು. ಇದಕ್ಕಿಂತ ಮುಂಚೆ ಬಂದಿರುವಂತ ಯಾವ ರಾಜಮನೆತನ ಈ ಗೋತ್ರದವರು ಅಂತಂದು ಹೇಳ್ಕೊಂಡಿದ್ರು ಅಂತಂದು ಹೇಳಿದ್ರೆ ಕದಂಬ ಮನೆತನದ ರಾಜಮನೆತನ, ಮಾನವ್ಯ ಗೋತ್ರದ ಹಾರತಿ ಪುತ್ರರು ಅಂತ ಅವರು ಕರ್ಕೊಂಡಿದ್ರು. ಇವರ ಬಗ್ಗೆ ತಿಳಿಸುವಂತ ಶಾಸನಗಳು ಯಾವುವು ಅಂತಂತ ಹೇಳಿದ್ರೆ ನೀಲಗುಂದ ಶಾಸನ. ನೀಲಗುಂದ ಶಾಸನದ ಪ್ರಕಾರ ಇವರನ್ನ ಅಯೋಧ್ಯೆ ಮೂಲ ಅಂತಂದೇಳಿ ಹೇಳಲಾಗುತ್ತೆ. ನೀಲಗುಂದ ಶಾಸನದ ಪ್ರಕಾರ ಇವರನ್ನ ಅಯೋಧ್ಯೆ ಮೂಲದವರು ಅಂತಂದೇಳಿ ಅದರಲ್ಲಿ ಆ ಪ್ರಸ್ತಾಪಿಸಲಾಗಿದೆ. ಅದೇ ರೀತಿ ವಿದೇಶಿ ಮೂಲದವರು ಅಂತಂದೇಳಿ ಕೆಲವೊಬ್ಬ ಇತಿಹಾಸಕಾರರು ಕೂಡ ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ.
ವಿದೇಶಿ ಮೂಲದವರು ಅಂತಂದು ಹೇಳಿರುವಂಥ ಕೆಲವೊಬ್ಬ ಇತಿಹಾಸಕಾರರು ಯಾರು ಅಂತಂದು ಹೇಳಿದ್ರೆ B L Rice, doctor an Ernest Arnold ಮತ್ತೆ ವಿ ಎ ಸ್ಮಿತ್ ರವರು. ಇವರು ಟರ್ಕಿ ಮತ್ತೆ ಇರಾನ್ನವರು, ಇರಾ ಟರ್ಕಿ ಮೂಲದವರು ಅಥವಾ ಇರಾನ್ ಮೂಲದವರು ಅಂತಂದೇಳಿ ಅವರ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ಅದೇ ರೀತಿ ಈ ರಾಜಮನೆತನವನ್ನ ಸ್ಥಾಪಿಸಿದವರು ಯಾರು? ಈ ರಚ ರಾಜಮನೆತನವನ್ನ ಸ್ಥಾಪಿಸಿದವರು ಯಾರು ಅಂತಂದು ಹೇಳಿದ್ರೆ ರಾಜ ಜಯಸಿಂಹ ಈ ವಂಶದ ಸಂಸ್ಥಾಪಕನಾಗಿದ್ದಾನೆ. ನಿಜವಾದ ಸ್ಥಾಪಕ ಅಂತಂದೇಳಿ ಯಾರನ್ನ ಕರಿತೀವಿ ಅಂತಂದು ಹೇಳಿದ್ರೆ ಐತಿಹಾಸಿಕ ಸ್ಥಾಪಕ ಅಥವಾ ಆತ ಆ ಸಾಮ್ರಾಜ್ಯ ಮುಂಚೂಣಿಗೆ ಬಂತು ಅಂತಂದು ಹೇಳಿದ್ರೆ ಒಂದನೇ ಪುಲಕೇಶಿಯನ್ನ ನಾವು ಐತಿಹಾಸಿಕ ಬಾದಾಮಿ ಚಾಲುಕ್ಯರ ಐತಿಹಾಸಿಕ ಸ್ಥಾಪಕ ಅಂತಂದೇಳಿ ಕರಿತೀವಿ. ಇವರ ರಾಜಧಾನಿ ಮೊದಲು ಯಾವ್ದಾಗಿತ್ತು ಅಂತಂದು ಹೇಳಿದ್ರೆ ಐಹೊಳೆ ಇವರ ರಾಜಧಾನಿಯಾಗಿತ್ತು. ಮಲ ಮಲಪ್ರಭಾ ದಂಡೆಯ ಮೇಲೆ ಇವರ ರಾಜಧಾನಿಯನ್ನ ಸ್ಥಾಪನೆ ಮಾಡ್ತಾರೆ. ಆಮೇಲೆ ಇವರ ಇನ್ನೊಂದು ರಾಜಧಾನಿ ಯಾವ್ದಾಗಿತ್ತು ಅಂದ್ರೆ ಬಾದಾಮಿ, ಬಾದಾಮಿ ಚಾಲುಕ್ಯರು ಅಂತಂದೇಳಿ ಕರಿತೀವಿ. ಇವರ ಲಾಂಛನ ಬಂದ್ಬಿಟ್ಟು ಬಲಮುಖ ವರಹ, ಬಲಮುಖ ವರಹ ಬಾದಾಮಿ ಚಾಲುಕ್ಯರು ಬಾ ಬಾದಾಮಿ ಚಾಲುಕ್ಯರ ಲಾಂಛನ ಯಾವುದು ಅಂತಂದು ಹೇಳಿದ್ರೆ ಬಲಮುಖ ವರಾಹ ಆಗಿತ್ತು. ಇವರ ಐತಿಹಾಸಿಕ ಸ್ಥಾಪಕ ಅಂತಂದೇಳಿ ಒಂದನ ಪುಲಕೇಶಿಯನ್ನ ಕರಿತೀವಿ. ಇವನು ಅನೇಕ ಸಾಧನೆಗಳನ್ನು ಮಾಡಿದ್ದ, ಯುದ್ಧಗಳನ್ನು ಗೆದ್ದಿದ್ದ. ಇವನಿಗಿದ್ದ ಬಿರುದುಗಳು ಯಾವುವು ಅಂತಂದು ಹೇಳಿದ್ರೆ ಸತ್ಯಾಶ್ರಯ, ರಣವಲ್ಲಭ, ಬಾದಾಮಿ ಅಂತ ಅನ್ನುವಂಥ ಇವನ ಅನೇಕ ಬಿರುದುಗಳನ್ನ ಹೊಂದಿದ್ದ. ಇವನ ಕಾಲದಲ್ಲಿ ಬಂಡ್ ಬಾದಾಮಿ ಬಂಡೆ ಶಾಸನವನ್ನು ಹೊರಡಿಸಿದ. ಈ ಬಾದಾಮಿ ಬಂಡೆ ಶಾಸನದಲ್ಲಿ ಇವನನ್ನ ಚಾಲುಕ್ಯ ವಲ್ಲಭೇಶ ಎಂದು ಕರೆಯಲಾಗಿದೆ. ಈತನ ನಂತರ ಮತ್ತೆ ಈತನ ಬಗ್ಗೆ ಮಂಗಳೇಶನ ಮಹಾಕೂಟ ಸ್ತಂಭ ಸ್ತಂಭ ಶಾಸನದಲ್ಲಿ ಮಂಗಳೇಶನ ಮಹಾಕೂಟ ಸ್ತಂಭ ಶಾಸನದಲ್ಲಿ ಪ್ರಿಯತನುಜ ಅಂತಂದೇಳಿ ಈತನನ್ನ ವರ್ಣಿಸಲಾಗಿದೆ. ಅದೇ ರೀತಿ ಇನ್ನೊಂದು ಶಾಸನ ಅಮ್ಮಿನಬಾವಿ ಶಾಸನದ ಪ್ರಕಾರ ಈತ ಕಲಿದೇವ ದೇವಸ್ಥಾನಕ್ಕೆ ದಾನವನ್ನ ನೀಡಿದ್ದ. ಅಷ್ಟೇ ಅಲ್ಲದೆ ಇವನು ಏಳು ಯಜ್ಞಗಳನ್ನ ಮಾಡಿಸಿದ್ದಾನೆ ಅಂತಂದೇಳಿ ಈ ಅಮ್ಮಿನಬಾವಿ ಶಾಸನದಲ್ಲಿ ಈತನನ್ನ ಈತನ ಬಗ್ಗೆ ವರ್ಣನೆ ಇದೆ. ಈತನ ನಂತರ ಬರುವಂತಹ ರಾಜ ಯಾರು ಅಂತಂದು ಹೇಳಿದ್ರೆ ಕೀರ್ತಿವರ್ಮ. ಈ ಕೀರ್ತಿವರ್ಮ ನಳರು, ಮೌರ್ಯ, ಕದಂಬರನ್ನ ಸೋಲಿಸಿ ಸಾಮ್ರಾಜ್ಯನ ವಿಸ್ತರಣೆ ಮಾಡ್ತಾನೆ. ಈತನಿಗಿದ್ದ ಬಿರುದುಗಳು ಯಾವುವು? ಕ್ಷತ್ರಿಯ ರಸ, ವಾತ್ಯಾಪ್ಯ, ವಾತ್ಯಾಪ್ಯ ಪ್ರ ಪ್ರದವ ವಿಧೀತ ಅನ್ನುವಂಥ ಬಿರುದುಗಳನ್ನು ಈತ ಹೊಂದಿದ್ದ. ಈತನ ಕಾಲದಲ್ಲಿಯೇ ಬಾದಾಮಿ, ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು, ಬಾದಾಮಿ ಗುಹಾಲಯಗಳ ನಿರ್ಮಾಣ ಯಾರ ಕಾಲದಲ್ಲಿ ಆರಂಭವಾಯಿತು ಅಂತಂದು ಹೇಳಿದ್ರೆ ಕೀರ್ತಿವರ್ಮನ ಕಾಲದಲ್ಲೇ ಆರಂಭ ಆಗಿದ್ದು. ಒಂದನೇ ಗುಲಾ ಗುಹಾಲಯವನ್ನ ಈತನ ಕಟ್ಟಿಸಿದ. ಅದು ಒಂದನೇ ಗುಹಾ ಗುಹಾಲಯ ಯಾವ ದೇವರಿಗೆ ಸಂಬಂಧಿಸಿದ್ದು ಅಂತಂದು ಹೇಳಿದ್ರೆ ಶಿವದೇವರಿಗೆ ಸಂಬಂಧಿಸಿದ್ದು.
ಈತನ ಕಾಲದಲ್ಲೇ very important points it's Badami ಗುಹಾಲಯಗಳು, ಬಾದಾಮಿ caves ಅಂತ ಹೇಳಿ ಕರಿತೀವಲ್ಲ, ಅವುಗಳ ನಿರ್ಮಾಣ ಆರಂಭ ಆಗಿದ್ದು ಕೀರ್ತಿವರ್ಮನಿಂದ. ಈತನ ನಂತರ ಬರುವಂತ ರಾಜ ಯಾರು ಅಂತಂದು ಹೇಳಿದ್ರೆ ಮಂಗಳೇಶ. ಮಂಗಳೇಶ ಅಂತಂದು ಹೇಳಿದ್ರೆ ಬಾದಾಮಿ ಗು ಗುಹಾಲಯಗಳ ನಿರ್ಮಾಣವನ್ನು ಪೂರ್ಣಗೊಳಿಸಿದವನು ಈ ಮಂಗಳೇಶ. ಮಂಗಳೇಶ ಅನ್ನೋನು ಕೀರ್ತಿವರ್ಮನ ತಮ್ಮನಾಗಿರ್ತಾನೆ. ಕೀರ್ತಿವರ್ಮನಿಗೆ ಆ ಈ ಕೀರ್ತಿವರ್ಮನ ಮಕ್ಕಳು ಇಮ್ಮಡಿ ಪುಲಕೇಶಿ ಅವರು ಇನ್ನು ಚಿಕ್ಕೋದ್ರ ಚಿಕ್ಕೋರಾಗಿರೋದ್ರಿಂದ ಆ ಸಾಮ್ರಾಜ್ಯದ ಆಳ್ವಿಕೆಯನ್ನು ಮಂಗಳೇಶನಿಗೆ ಒಪ್ಪಿಸಲಾಗುತ್ತೆ. ಅವನು ಈ ಬಾ ಬಾದಾಮಿ ಗುಹಾಲಯಗಳ ನಿರ್ಮಾಣವನ್ನ ಪೂರ್ಣಗೊಳಿಸ್ತಾನೆ. ಆದ್ದರಿಂದ ಈತನಿಗೆ ಚಾಲುಕ್ಯ ವಾಸ್ತುಶಿಲ್ಪದ ಪ್ರವರ್ತಕ ಎಂಬ ಬಿರುದನ್ನ ಹೊಂದುತ್ತಾನೆ. ನೋಡಿ, ನೆನ್ಪಿಟ್ಕೊಳ್ರಿ, ಚಾಲುಕ್ಯ ವಾಸ್ತುಶಿಲ್ಪದ ಪ್ರವರ್ತಕ ಅಂತಂದೇಳಿ ನಾವು ಚಾಲುಕ್ಯ ಅಂಶ ಅಂದ ತಕ್ಷಣ ಇಮ್ಮಡಿ ಪುಲಕೇಶಿ ವೆರಿ ಇಂಪಾರ್ಟೆಂಟು, ಪ್ರಸಿದ್ಧ ದೊರೆ ಅಂತಂದೇಳಿ ನೆನ್ಪಿಟ್ಕೊಳ್ತೀವಿ. ಬಟ್ ಅದರಲ್ಲಿ ವಾಸ್ತುಶಿಲ್ಪದ ಪ್ರವರ್ತಕ, ಚಾಲುಕ್ಯ ವಾಸ್ತುಶಿಲ್ಪದ ಪ್ರವರ್ತಕ ಅಂತಂದೇಳಿ ಪ್ರಸಿದ್ಧಿ ಪಡೆದವನು ಅಥವಾ ಬಿರುದನ್ನ ಪಡೆದವನು ಯಾರು ಅಂತಂದು ಹೇಳಿದ್ರೆ ಮಂಗಳೇಶ ಆಗಿದ್ದಾನೆ. ಈತ ಅಷ್ಟೇ ಅಲ್ಲ, ಮಹಾಕೂಟ ಸ್ತಂಭ ಶಾಸನವನ್ನು ಕೂಡ ಆತ ರಚಿಸ್ತಾನೆ, ಇಲ್ಲಿ ಒಂದು ಹೊರಡಿಸ್ತಾನೆ. ಯಾವುದು ಒಂದನೇ ಪುಲಿಕೇಶಿಯನ್ನ ಮಹಾಕೂಟ ಸ್ತಂಭ ಶಾಸನದಲ್ಲಿ ಏನಂತ ಕರೆದಿದ್ರು? ಪ್ರಿಯತನಜ ಅಂತಂದು ಹೇಳಿ ಕರೆದಿದ್ರು ಅಂತಂದು ಹೇಳಿದೆ. ಅದನ್ನು ಹೊರಡಿಸಿದವನು ಯಾರು ಮಹಾಕೂಟ ಸ್ತಂಭ ಶಾಸನವನ್ನ ಚಾಲುಕ್ಯ ದೊರೆಗಳಲ್ಲಿ ಅಂತಂದು ಹೇಳಿದ್ರೆ ಮಂಗಳೇಶ ಆ ಶಾಸನವನ್ನ ಹೊರಡಿಸ್ತಾನೆ. ನಂತರದಲ್ಲಿ ಆ ಸಾಮ್ರಾಜ್ಯಕ್ಕಾಗಿ ಎರಡನೇ ಪುಲಕೇಶಿ ಏನ್ ಮಾಡ್ತಾನೆ, ಈ ಆ ಮಂಗಳೇಶನನ್ನ ಪೆದ್ದವಡ ಇದು ಎಳವತ್ತು ಸಿಂದಿಗೆ ಕದನದಲ್ಲಿ ಆ ಎರಡನೇ ಪುಲಕೇಶಿ ಮತ್ತೆ ಮಂಗಳೇಶನ ಸಾಮ್ರಾಜ್ಯ, ಆತನ ಚಿಕ್ಕಪ್ಪನಾಗಿರುವಂತಹ ಮಲ್ ಮಂಗಳೇಶನ ಸಾಮ್ರಾಜ್ಯವನ್ನು ಪಡೆದುಕೊಳ್ಳೋಕೋಸ್ಕರ ಇವನು ಎರಡನೇ ಪುಲಕೇಶಿ ತಾನೇ ಒಂದು ಸೈನ್ಯವನ್ನ ಕಟ್ಟಿ ಎಳವತ್ತು ಸಿಂದಿಗೆ ಅನ್ನುವಂಥ ಕದನದಲ್ಲಿ ಆ ಮಂಗಳೇಶನನ್ನು ಸೋಲಿಸ್ತಾನೆ. ಇದು ಯಾವ ಶಾಸನದಲ್ಲಿ ನೋಡ್ತೀವಿ ಅಂತಂದು ಹೇಳಿದ್ರೆ ಪೆದ್ದವಗೂಡು ಪೆದ್ದವಡಗೂರು ಶಾಸನದಲ್ಲಿ ಈ ಸ ಎಳವತ್ತು ಸಿಂದಿಗೆ ಕದ ಕದನದ ಬಗ್ಗೆ ನಾವು ತಿಳ್ಕೊಳ್ತೀವಿ. ಆತನ ನಂತರ ಈ ಇಮ್ಮಡಿ ಕುಲಿ ಪುಲಕೇಶಿ ಬರ್ತಾನೆ. ಈ ಇಮ್ಮಡಿ ಪುಲಕೇಶಿ ಈ ಸಾಮ್ರಾಜ್ಯದ ವೆರಿ ಆ ಅಂದ್ರೆ ಅತ್ಯಂತ ಪ್ರಸಿದ್ಧ ಅರಸನಾಗಿರ್ತಾನೆ. ಈತನಿಗೆ ಈತನ ಕಾಲದಲ್ಲಿ ಆ ಈತನ ಬಗ್ಗೆ ನೀವು ಕೇಳೇ ಇರ್ತೀರಿ. ನಿನ್ನ ಏನು ಅಂತಂದು ಹೇಳಿದ್ರೆ ಇಮ್ಮಡಿ ಪುಲಕೇಶಿ ಉತ್ತರ ಪತೇಶ್ವರನಾಗಿರುವಂಥ ಹರ್ಷವರ್ಧನನನ್ನ ಆ ನರ್ಮದಾ ನದಿ ದಂಡೆಯಲ್ಲಿ ಸೋಲಿಸ್ತಾನೆ ಅಂತಂದೇಳಿ. ಆಮೇಲೆ ದಕ್ಷಿಣದಲ್ಲಿ ಶ್ರೀಲಂಕಾದವರೆಗೂ ತನ್ನ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡ್ತಾನೆ, ಗುಜರಾತಿನವರೆಗೂ ಕೂಡ ವಿಸ್ತಾರ ಮಾಡ್ತಾನೆ ಉತ್ತರದಲ್ಲಿ. ಹಾಗಾಗಿ ಈತನನ್ನ ದಕ್ಷಿಣ ಪತೇಶ್ವರ, ಸ ತ್ರಿಲೋಕ ಸ ತ್ರಿಸಾಗರಗಳಿಂದ ಆವೃತವಾದ ಪ್ರದೇಶದ ಅಧಿಪತಿ ಅನ್ನುವಂಥ ಬಿರುದುಗಳನ್ನ ಈತ ಹೊಂದ್ತಾನೆ ಅಂತಂದೇಳಿ ತಿಳ್ಕೊಂಡಿದೀವಿ. ಅದರಲ್ಲಿ ಈತನಿಗಿದ್ದ ಪ್ರಮುಖ ಬಿರುದುಗಳು ಯಾವುವು ಅಂತಂದು ಹೇಳಿದ್ರೆ ದಕ್ಷಿಣ ಪತೇಶ್ವರ. ದಕ್ಷಿಣ ಪತೇಶ್ವರ ಅಂತಂದು ಹೇಳಿದ್ರೆ ಭಾರತದ ಅರ್ಧ ಭಾಗಕ್ಕೆ ಇವನು ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸಿರ್ತಾನೆ. ಅದೇ ಅಷ್ಟೇ ಅಲ್ಲದೆ ಸಮಸ್ತ ಭೂ ಆಶ್ರಯ, ತ್ರೈರಾಷ್ಟ್ರಾಧಿಪತಿ ಅನ್ನುವಂಥ ಬಿರುದುಗಳನ್ನ ಹೊಂದಿದ್ದ. ಯಾಕಂದ್ರೆ ಅವನು ಅಷ್ಟು ಸಾಮ್ರಾಜ್ಯವನ್ನ ವಿಸ್ತಾರ ಮಾಡಿದ್ದ. ಸಮ ಸಾಮಂತರಾದ ಇವನು ಮಾಡಿರುವಂತ ಸಾಧನೆಗಳು ಅಥವಾ ಗೆದ್ದಿರುವಂತ ಯುದ್ಧಗಳು ಯಾವುವು ಅಂತಂದು ಹೇಳಿದ್ರೆ ಸಾಮಂತರಾದ ರಾಷ್ಟ್ರಕೂಟರ ಆಸ್ತಾಯಿಕ ಮತ್ತೆ ಗೋವಿಂದರನ್ನ ಸೋಲಿಸ್ತಾನೆ. ಭೀಮಾ ನದಿಯ ದಂಡದ ತೀರದಲ್ಲಿ ಇವರಿಬ್ಬರನ್ನು ಸೋಲಿಸ್ತಾನೆ. ಅದಾದ್ಮೇಲೆ ಪಲ್ಲವರ ದೊರೆ ಮಹೆ ಮಹೇಂದ್ರ ವರ್ಮನನ್ನ ಆ ಪುಲ್ಲಲೂರು ಕದನದಲ್ಲಿ ಸೋಲಿಸಿದ. ಗುಜರಾತಿನ ಲಾಟರು ಗುರ್ಜರನ್ನ ಸೋಲಿಸಿ ಮಾಳ್ವಾ ಪ್ರದೇಶವನ್ನು ವಶ ಮಾಡಿಕೊಳ್ತಾನೆ. ಹರ್ಷವರ್ಧನ ಹರ್ಷವರ್ಧನಗಿದ್ದ ಬಿರುದು ಏನು? ಉತ್ತರ ಪತೇಶ್ವರ ಅಂತ ಹೇಳಿ ಆತನನ್ನ ಕರಿತಾ ಇದ್ರು. ಆ ಉತ್ತರ ಪ್ರದೇಶ ಭಾರ ಇಡೀ ಉತ್ತರ ಪ್ರದೇಶವನ್ನ ಆಳುತ್ತಿದ್ದ ಹರ್ಷವರ್ಧನನನ್ನ ನರ್ಮದಾ ದಂಡೆಯ ಮೇಲೆ ತಡೆಗಟ್ಟಿ ಸೋಲಿಸಿ ಆತನನ್ನ ಸೋಲಿಸ್ತಾನೆ. ಆತನ ಸೈನ್ಯಕ್ಕೆ ಹೆದರಿ ಆತನೇ ಆ ಸಾಮ್ರಾಜ್ಯವನ್ನ ಒಪ್ಪಿಸ್ತಾನೆ. ಹಾಗಾಗಿ ಅದನ್ನ ಆತನಿಗೆ ಪರಮೇಶ್ವರ, ಈ ಯುದ್ಧದಲ್ಲಿ ಗೆದ್ದಿರೋದ್ರಿಂದ ಅವನಿಗೆ ಪರಮೇಶ್ವರ ಅನ್ನುವಂಥ ಬಿರುದು ಕೂಡ ಪಡಿತಾನೆ. ಈ ಇಮ್ಮಡಿ ಪುಲಕೇಶಿಯನ್ನ ನಂತರದಲ್ಲಿ ಕಂಚಿಯ ಪಲ್ಲವರ ಮೇಲೆ ಆಕ್ರಮಣ ಮಾಡ್ತಾನೆ. ಈ ಕಂಚಿಯ ಪಲ್ಲವರಲ್ಲಿ ಆಗಿದ್ದ ದೊರೆ ಯಾರು ಅಂತಂದು ಹೇಳಿದ್ರೆ ಒಂದನೇ ನರಸಿಂಹವರ್ಮ. ಒಂದನೇ ನರ್ಮ ನರಸಿಂಹನ ವರ್ಮನೊಂದಿಗೆ ಯುದ್ಧವನ್ನ ಆರಂಭ ಮಾಡ್ತಾನೆ. ಈತನ ನಂತರ ಈ ಒಂದನೇ ನರಸಿಂಹನೊಂದಿಗೆ ಯುದ್ಧ ಪ್ರಾರಂಭ ಮಾಡ್ತಾನೆ. ಈತ ಇದಕ್ಕಿಂತ ಮುಂಚೆ ಈತನ ಒಂದನೇ ನರಸಿಂಹನ ವರ್ಮನ ತಂದೆಯಾಗಿರುವಂತ ಮಹೇಂದ್ರ ವರ್ಮನನ್ನ ಪುಲ್ಲಲೂರು ಕದನದಲ್ಲಿ ಆ ಸೋಲಿಸಿರ್ತಾನೆ. ಈ ಸೋಲಿಗೆ ಪಲ್ಲವರ ದೊರೆಯಾಗಿರುವಂತ ಇವನು ಪ್ರಥಮ ಒಂದನೇ ನರಸಿಂಹವರ್ಮ ಏನಿದೆನಲ್ಲ, ಇವನು ಚಾಲುಕ್ಯರ ಮೇಲೆ ಸೇಡು ತೀರಿಸ್ಕೋಬೇಕು ಅನ್ನುವಂತಹ ಆ ತವಕದಲ್ಲಿರ್ತಾನೆ. ಅದೇ ಸಮಯಕ್ಕೆ ಇವನು ಇಮ್ಮಡಿ ಪುಲಕೇಶಿಗೆ ಸೋಲು ಉಂಟಾಗುತ್ತೆ. ಹಾಗಾಗಿ ಈ ವಾತಾಪಿಕೊಂಡ ಬಾದಾಮಿ, ವಾತಾಪಿ ಅಂದ್ರೆ ಬಾದಾಮಿ, ಬ ವಾತಾಮಿ ವಾತಾಪಿಕೊಂಡ ಅನ್ನುವಂಥ ಬಿರುದನ್ನ ಈತನನ್ನ ಸೋಲಿಸಿ ಹತಗೊಳ್ತಾನೆ ಇಮ್ಮಡಿ ಪುಲಕೇಶಿ. ಆಗ ಇವನಿಗೆ ಬಿರುದು ವಾತಾಪಿಕೊಂಡ ಅನ್ನುವಂಥ ಬಿರುದನ್ನ ಈತ ಹೊಂದ್ತಾನೆ. ಅಷ್ಟೇ ಅಲ್ಲದೆ ಇವರು ವಿದೇಶಿ ವಿದೇಶಿಯರ ಜೊತೆಗೂ ಈತ ವಿದೇಶಿಯರ ಜೊತೆಗೂ ಕೂಡ ಒಂದು ಸ್ನೇಹಮಯ ಸಂಬಂಧವನ್ನ ಈತ ಹೊಂದಿದ್ದ. ಈತನ ಕಾಲದಲ್ಲಿ ಪರ್ಷಿಯಾದ ದೊರೆ ಖುಸ್ರೋ ಇದನ್ನಲ್ಲ ಆತನ ಆಸ್ಥಾನದಿಂದ ರಾಯಭಾರಿಯನ್ನ ಕಳಿಸಿದ್ದ. ಇದನ್ನ ನಾವು ಮುರಾಲ್ ಟೈಪ್ ಪೇಂಟಿಂಗ್ ಅಂತಂದೇಳಿ ನೋಡ್ತೀವಲ್ಲ ಅಜಂತಾ ಕೇವ್ಸ್ ಅಲ್ಲಿ, ಅದರಲ್ಲಿ ಒಂದನೇ ಕೇವಲ್ಲಿ ನಾವು ಈತನ ಬಗ್ಗೆ ಆ ಖುಸ್ರೋ ಆ ರಾಯಭಾರಿಯನ್ನು ಕಳಿಸಿದ್ದ ಒಂದು ಚಿತ್ರವನ್ನ ನಾವು ಅಲ್ಲಿ ನೋಡ್ತೀವಿ. ಈತನ ಸೊಸೆಯಾಗಿರುವಂತ ವಿಜ್ಜಿಕ ಈತ ಇದೇ ಕಾಲದಲ್ಲಿ ಕೌಮುದಿ ಮಹೋತ್ಸವ ಅನ್ನುವಂತಹ ಕೃತಿಯನ್ನ ಬರೀತಾಳೆ. ಕೌಮುದಿ ಮಹೋತ್ಸವ ಅನ್ನುವಂಥ ಕೃತಿಯನ್ನ ಬರೀತಾಳೆ. ಅದಾದ್ಮೇಲೆ ಆ, ಇಲ್ಲಿ ಬಂದಿರುವಂತ ಒಬ್ಬ ವಿದೇಶಿ ಯಾತ್ರಿಕ ಯಾರು ಅಂತಂದೇಳಿದ್ರೆ ಹ್ಯುಯಾನ್ ಸಾಂಗ್ ಸಂಗ್ ಈತ ಈ ಇದಕ್ಕೆ ಆ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ್ದ. ಅದಲ್ಲದೆ ಐಹೊಳೆ ಶಾಸನವನ್ನ ನೋಡ್ತೀವಿ. ಐಹೊಳೆ ಶಾಸನ ಅನ್ನುವಂಥದ್ದು ಈ ಬಾದ ಬಾದಾಮಿ ಚಾಲುಕ್ಯರಿಗೆ ಸಂಬಂಧಿಸಿದ್ದು. ಇದು ರಚಿಸಿ ಇದು ಸಂಸ್ಕೃತದಲ್ಲಿ ರಚನೆಯಾಗಿದೆ. ಇದನ್ನು ರಚಿಸಿದವರು ಯಾರು ಅಂತಂದು ಹೇಳಿದ್ರೆ ರವಿಕೀರ್ತಿ ಅನ್ನುವಂತಹ ಆ ಎರಡನೇ ಪುಲಕೇಶಿಯ ಆಸ್ಥಾನದಲ್ಲಿದ್ದಂತಹ ಒಬ್ಬ ಕವಿಯಿಂದ ರಚನೆ ಮಾಡಲಾಗಿದೆ. ಇದನ್ನ ಇದರಲ್ಲಿ ಎರಡನೇ ಪುಲಕೇಶಿಯನ್ನ ಇಂದ್ರನ ಇಂದ್ರನಿಗೆ ಹೋಲಿಸಲಾಗಿದೆ ಇಂದ್ರನಿಗೆ ಹೋಲಿಸಲಾಗಿದೆ. ಅಷ್ಟೇ ಅಲ್ಲದೆ ಈತ ಮಹಾಭಾರತದ ಕುರುಕ್ಷೇತ್ರದಲ್ಲೂ ಕುರುಕ್ಷೇತ್ರದ ಉಲ್ಲೇಖವನ್ನು ಕೂಡ ನಾವು ಈ ಐಹೊಳೆ ಶಾಸನದಲ್ಲಿ ನೋಡ್ತೀವಿ. ಮಹಾಭಾರತದ ಕುರುಕ್ಷೇತ್ರದಲ್ಲೂ ಕೂಡ ಇದರ ಬಗ್ಗೆ ಉಲ್ಲೇಖವನ್ನ ಉಲ್ ಇದರಲ್ಲಿ ಉಲ್ಲೇಖವಾಗಿದೆ. ಅಷ್ಟೇ ಅಲ್ಲ, ಈ ರವಿಕೀರ್ತಿಯು ನಾನು ತಾನು ಕಾಳಿದಾಸ ಅಥವಾ ಕಾಳಿದಾಸನಿಗೆ ಸಮನಾಗಿರುವಂತ ಒಬ್ಬ ಕವಿಯಾಗಿದ್ದೇನೆ ಅಂತಂದೇಳಿ ಆತನ ಬಗ್ಗೆ ಕೂಡ ವರ್ಣನೆಯನ್ನ, ಮತ್ತೆ ಭಾರತಿ ಭಾರವಿ ಅಂತಂದೇಳಿ ಇನ್ನೊಬ್ಬ ಕವಿ ಇದಾನಲ್ಲ, ಆ ಇಬ್ಬರಿಗೂ ಈತನನ್ನ ಹೋಲಿಸಿಕೊಂಡಿದ್ದಾನೆ. ಇವತ್ತಿನ ಈ ಕ್ಲಾಸಲ್ಲಿ ಇಷ್ಟು. ಆ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. Thank you.